ವಿಷಯ ಗೊತ್ತಿದ್ದಿಲ್ಲ. ನಾವು ಹೆಂಗ ದಿವಸ ಕಾರ್ಯಕ್ರಮ ಹೆಂಗ ಹೋಗ್ಬೇಕು ನೋಡು, ಹಂಗ ಬಂದಿದ್ದಾಗ್ಯದ.
ಹಂಗ ಬಂದಿದ್ದೆವು. ಹೌದು.
ಇವತ್ತ 18 ಹಾಲು ಮತ ಅನ್ಲಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ಬುಕ್ಕದಾಗೆ ಹಾಕ್ತಿವಿ 18 ಹಾಲು ಮತಪ್ಪ ಅಂತಂದ್ರ ನಮ್ ಮೊದಲೇ ಹೇಳಿದ್ರಪ್ಪ ಅಂತಂದ್ರ ನಾವು ಸಜ್ಜನ ಬಂದಿರ್ತೇವೆ.
ಹೌದು.
ಅವು ನಮ್ಮ ಸರಜೋಡಿ ಕಲಾವಂತರಿಗೆ ಹಾಕಿ ಸಂದ ಚಲೋ ಮಾಡ್ತೇವ್ರಿ.
ಹೌದಾ? ಓಕೆ ರೀ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅಂತ ಹೇಳುತ್ತಾ
ಪ್ರಥಮದಲ್ಲಿ ಬಂದು
ಏನಾಯ್ತ್ರಿವ? ಪ್ರಥಮದಲ್ಲಿ ಬಂದು
ಯಾವ ಪಂಚಮುಖದ ಪರಮೇಶ್ವರನ ಕರ್ತು ಗದ್ದಿಗೆಗೆ ಹಣೆ ಹಚ್ಚಿ ಮಣಿದು
ಹಣೆ ಹಚ್ಚೆ ಮನೆದು
ಯಾವ ಅಖಿಲಾಂಡ ಕೋಟೆ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ನನ್ನಪ್ಪ,
ಯಾರಿವ ನಮ್ಮಪ್ಪ?
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಾಯಿ ಮಕ್ಕನಾಪುರದಲ್ಲಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನಪ್ಪ,
ಹೌದು ಹೌದು. ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಗುರುಗೌರಿ Somalingeshwara ದಿವ್ಯ ಚರಣದಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
Hello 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 hello. ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ನನ್ನಪ್ಪ
ಯಾರಿವ ಇವರು?
ಕೈಲಾಸದಲ್ಲಿ ಅನನ್ಯವಾದ ಭಕ್ತಿಯನ್ನ ಮಾಡಿ
ಭಕ್ತಿಯನ್ನು ಮಾಡಿ
ದರೆಗಿಳಿದು ಬರುವಾಗ ಏನೇನೋ ತಗೊಂಡು ಬಂದಾನಪ್ಪ ಅಂತ ಕೇಳಿದ್ರ,
ಏನೇನು ತಗೊಂಡು ಬಂದಾರಿವ?
ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ, ಮಳೆ ಕೀಲ ಬೆಳೆ ಕೀಲ ಕಾಮಧೇನು ಕಲ್ಪ ವೃಕ್ಷವನ್ನು ತೆಗೆದುಕೊಂಡು ಮುಂದ ನಂದಿಯನ್ನು ಕರೆದುಕೊಂಡು ಎಂದ ತಂದೆಯನ್ನು ಕರೆದುಕೊಂಡು ಬಲಕ್ಕ ಬೈಲ ಭೂತಾಳ ಸಿದ್ಧನನ್ನ ಬರಮಾಡಿಕೊಂಡು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಹೊಡೆದಿರ್ತಕ್ಕಂಥ ನನ್ನಪ್ಪ,
ಹೌದು ಹೌದು. ಹೌದು ಹೌದು. ಹೌದು. ಬರಮಾಡಿಕೊಂಡು ಆಹಾ. ಹೌದು. ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಯೋಗಿನಾದ ಅಮೋಘದ ಮುತ್ತನಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಅಮೋಘ ಸಿದ್ಧನ ಮಾಯದ ಮಗನಾಗಿರ್ತಕ್ಕಂತಹ ಯಾವ ನಾತೆ ಪೂಜ್ಯದ ಗೌಡ ಜಬಗೊಂಡ ಕನಬಾಯಿ ಹೊಟ್ಟೆಯಲ್ಲಿ ಜನಸಿ ಬಂದು
ಇವ್ರು ಯಾರಿಪ್ಪ? ಹುಟ್ಟಿ ಬಂದು
ಬಾಲ್ಯದಲ್ಲಿ ನಾನಾ ತರ ಪವಾಡವನ್ನ ಮಾಡಿರ್ತಕ್ಕಂತಹ ಯಾವ ನನ್ನಪ್ಪ ಪವಾಡ ಪುರುಷ ಮಹಿಮಾ ಪುರುಷ ಸಿದ್ಧಿ ಪುರುಷ ನೆನೆಸಿಕೊಂಡಿರ್ತಕ್ಕಂತಹ ತಂದೆ ಕೊಟ್ಟಿರ್ತಕ್ಕಂಥ ಪ್ರಸಾದ ಘಟ್ಟವನ್ನ ತೆಗೆದುಕೊಂಡು ಹೋಗಿ ಗಂಗೆ ನಾಡಿಗೆ ಮೆಟ್ಟಿಲು ಮಾಡಿರ್ತಕ್ಕಂಥ ನನ್ನಪ್ಪ
ಯಾರಿವ? ಹೌದು ಹೌದು. ಹೋಗಿ ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಅರಸು ಮಾಧುಲಿಂಗೇಶ್ವರ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ಯೋಗಿನಾದ ಅಮೋಘ ಸಿದ್ಧನ ಮೊಮ್ಮಗನಾಗಿರ್ತಕ್ಕಂತಹ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸುಕ್ಷೇತ್ರ ಉಮದಿಯ ಪುಣ್ಯ ಭೂಮಿಯಲ್ಲಿ ವಾಸವಿರತಕ್ಕಂತಹ ನನ್ನಪ್ಪ.
ಸಲ್ಲಿಸುತ್ತ. ಇವ್ರ್ಯಾರಿವ? ಹೌದು ಹೌದು. ಯಾರಿವ ಇವರು?
ಯಾವ ನನ್ನಪ್ಪ ವೀರ ಸೂರ ಪುಂಡ ಮಲಕಾರ ಸಿದ್ದೇಶ್ವರ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಮರ್ಪಿಸುತ್ತ.
ಯಾವ ನನ್ನ ಗುರುವಿಗೆ ಗುರುವಾಗಿರ್ತಕ್ಕಂತಹ ಯಾವ ನನ್ನಪ್ಪ ಕವಿ ತಿಲಕ ಮನೆ ಗಾನ ಕೋಗಿಲೆ ಶಾಖಾನುಗ್ರಷ್ಟ ಸಿದ್ಧರತ್ನ ಅನಿಸಿಕೊಂಡಿರ್ತಕ್ಕಂತಹ ಯಾವ ಸ್ತೋತ್ರಿಯ ಬ್ರಹ್ಮ ನಿಷ್ಠನಾಗಿರ್ತಕ್ಕಂತಹ ನನ್ನಪ್ಪ.
ಇವ್ರ್ಯಾರಿವ? ಹೌದು ಹೌದು. ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಮನವಿ ಮಧುಗುಣ ಮುತ್ಯಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಹರನಾಳ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನವ್ವ.
ಸಲ್ಲಿಸುತ್ತ. ಆಹಾ. ಹೌದು ಹೌದು. ಯಾರಿಪ್ಪ ನಮ್ಮ ತಾಯಿ?
ಯಾವ ಜಾಮೋ ತಾಯಿ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಎಲ್ಲವೇ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಸಂಕನಾಳ ಗ್ರಾಮದಲ್ಲಿ ಇರ್ತಕ್ಕಂತಹ ಯಾವ ಗುರುಲಿ ಮಾಸ್ತರ್ಗೂ ಕೂಡ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳುತ್ತಾ
ಸಮರ್ಪಿಸುತ್ತ. ಹೌದು ಹೌದು. ಯಾರಿವ? ಹೌದು ಹೌದು. ಯಾರು? ಹೇಳುತ್ತಾ ಹೇಳುತ್ತಾ ಏನಾಯ್ತ್ರಿವ?
ಅದಕ್ಕೆ ತಮ್ಮ ಯಾವ ಇಲ್ಲಿ ಸಿರಕನಹಳ್ಳಿ ಗ್ರಾಮದೊಳಗೆ ಯಾವ 25ನೇ ವರ್ಷದ ನಾಡ ದೇವತೆ ಬೆಳ್ಳಿ ಮಹೋತ್ಸವನ್ನ ಹಮ್ಮಿಕೊಂಡ
ಏನಾಗ್ಯದ್ರಿವ? ಹೌದು ಹೌದು. ನಾಡದೇವಿಯ ಬೆಳ್ಳಿ ಮೋಸ
ಇಲ್ಲಿ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ
ಏನ್ ಮಾಡ್ಯಾರಿವ?
ಎರಡು ಕಲಾ ಸಂಘಗಳ ತಂದು ಕೂಡಿಸ್ಯಾರ ತಮ್ಮ.
ಯಾವ್ರಿವ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳು?
ಯಾವ್ಯಾವಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಹರನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಆಹಾ. ಹೌದು ಹೌದು. ಇದೊಂದು ನಮ್ಮ ರೇಖಾ ಅಕ್ಕನ ಸಂಘ.
ಇದೊಂದು ನಮ್ಮ ಮೇಳದ ತಮ್ಮ ಮೇಲಾಗಿ ಚಿಕ್ಕ ಸಂಘ.
ಹೌದು ಹೌದು, ಸಣ್ಣ ಸಂಘ.
ಇನ್ನ ಸರಗೋಡಿ ಸಂಘ ಯಾವ್ದಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಸಿರಕನಹಳ್ಳಿ ಗ್ರಾಮದ ಸುವಗ್ರಾಮದ
ಯಾವಾಗ್ರಿವ? ಹೌದು ಹೌದು, ಬೀರಲಿಂಗೇಶ್ವರ.
ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು ಹೌದು, ಸಕ್ಕುಬಾಯಿ ಅಕ್ಕನ ಸಂಘ.
ಇದು ನಮ್ಮ ಅಕ್ಕನ ಮೇಳದ ತಮ್ಮ.
ಹೌದು ಹೌದು
ಹೊತ್ತು ಒಂದು ತನಕ ತಮ್ಮ ನಮ್ಮಲ್ಲಿ ಆಗ್ಲಿ, ನಮ್ಮ ಸರದೋಡಿ ಕಲಾವಂತರಲ್ಲಾಗ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಭಾಷಾಡ್ತಕ್ಕಂಥ ವಾಕ್ಯದಲ್ಲಾಗ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ ಅನೇಕ ತಪ್ಪು ದೋಷಗಳಾಗತ್ತಾವ ತಮ್ಮ.
ಹೌದು ಹೌದು. ಯಾಕಾಗ್ತಾವಿವ ತಪ್ಪು ಲೋಪದೋಷಗಳು?
ಆಗಂಗಿಲ್ಲ.
ಅಗಳ ಹಿಡಿದು ಕೇಳತ್ತೀನಿ, ಬರೀ ತಪ್ಪ ತಪ್ಪ ಅವರು ಅಂದ್ರು ನೀವು ಅಂದ್ರಿ.
ಹಾ,
ತಪ್ಪು ಯಾಕಾಗ್ತಾವ ಅಂತ ನಾ ಕೇಳ್ತೀನಿ.
ಹೊಟ್ಟೆ ತಪ್ಪಾಗಬಾರ್ದು.
ಬರೋದೇ 11ಕ್ಕೆ ಬಂದು ಟಚ್ ಆಗಿರಿ ನೀವು ಊರಿಗಿಲ್ಲಿ.
ಹಾ,
ನಿಮ್ ಹೆಣಗೆ ಚಂದ ಮಾಡಿ 12-13 ಸಾವಿರ ರೂಪಾಯಿ ರೊಕ್ಕ ಕೊಟ್ಟಾರ ಅವರು.
ಅದಕ್ಕ ತಮ್ಮ ನಿನಗೊಂದು ಮಾತು ಹೇಳ್ತೀನಿ.
ಹಾ,
ಇವತ್ತ ನಮ್ಮ ಎಣಕ್ಕ 10-15 ಸಾವಿರ ರೂಪಾಯಿ ಬಡ್ದಾರಂತ ನೀ ಹೇಳಾಕತ್ತಿ.
ಹೌದಾ?
ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆಗೊಂದು ಕಾರ್ಯಕ್ರಮ ಮುಗಿಸ್ಕೊಂಡು
ಇಂಗ್ಲೇಶ್ವರ ತಾಂಡ ಮುಗಿಸ್ಕೊಂಡು
ನಿನ್ನ ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಇಳಿಸ್ತೀವಪ್ಪ ಅಂತಂದ್ರ ನೀ ನಮಗ ಪಗಾರ ಕೇಳಂಗಿಲ್ಲ.
ಏನಾಯ್ತು? ನಾ ಎಲ್ಲ ಪಗಾರ ಇಲ್ಲ ಹೋಗ್ತೀನವ, ಕರೆಯಾದ ಮಾತ.
ಮತ್ತ
ಮನ್ಯಾಗ ನಿಮ್ಮ ಒಯ್ನಿ ಸುಮ್ ಕುಂದ್ರದಿಲ್ಲ.
ಏನ್ ಮಾಡ್ತಾವ?
ಮುಂಜಾನೆ ಹತ್ತಗಳೇ ಉದ್ಕೊಳ್ಳಿ, ನೀರ್ ಕಾಸಲ ಕುದ್ಕೊಳ್ಳಿ ಹಿಡಿದಿರ್ತಾಳ.
ಹಾ
ಉದ್ಕೊಳ್ಳಿ ತಗೊಂಡು ನನ್ನ ಹೆಂಡತಿ ನನಗೆ ಹೊಡಿತಾಳ.
ಹಾ
ಇವನ್ ಹೆಂಡತಿ ಚಪಾತಿ ಮಾಡ್ಕೋತ ಬೆಲ್ಲುಣಿಗೆ ತಗೊಂಡು ಇವನ್ ಹೆಂಡತಿ ಹೊಡಿತಾಳ.
ಹಾ,
ನೀನ್ ಹೆಂಡ್ತು ಬಾಣತನಕ್ಕೆ ಹೋಗ್ಯಾಳ ಹೇಳ್ರಿ.
ಅದಕ್ಕ ತಮ್ಮ ಯಾಕಪ್ಪ ಅಂತಂದ್ರ ನಡೆಯುವ ಮನುಷ್ಯ ಎಡುವುದು ಸಹಜ ಅದ.
ಹೌದಾ? ನೀ ಹೇಳು ಮಾತು ಕರೆಯಾದ ಇಲ್ಲ ಅನ್ನೋದಿಲ್ಲ.
ಹಾ,
ನಡೆಯುವ ಮನುಷ್ಯ ಎಡುವುದು ಸಹಜ ಅದ.
ಹೌದು,
ಕೂತವ್ರೆಂದ್ರೆ ಎರಡು ತರ ತಿಳಿದ್ರಿ ನೀವು?
ಅವ್ರಂಗ ಎಡುತ್ತಾರೋ?
ನೀವು ನೋಡ್ಬೇಕು, ಇನ್ನೊಂದು ತಾಸು ಬಿಟ್ಟು, 2 ತಾಸು ಬಿಟ್ಟು, 3 ತಾಸು ಬಿಟ್ಟು ಅಲ್ಲೇ ಕೂತವ್ರು ಹೊಡಿತಿರ್ತಾರ.
ಹಾ,
ಒಬ್ಬರು ತಲೆ ಒಬ್ಬರು ಟಾಕ್ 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 ಅಂತೇಳಿ.
ಅದಕ್ಕ ತಮ್ಮ ಈಗಾಗಲೇ ತಮ್ಮನ ಬಳಿಗೆ ಮಲ್ಕೊಂಡದ ಆಲ್ರೆಡಿ ಈಗ.
ಹಾ ಹಾ,
ಅದಕ್ಕ ತಮ್ಮ ಯಾಕಪ್ಪ ಅಂತಂದ್ರ ಈಗ ನಾಂದಿ ಶುರುವಾಗ್ಯದ, ಇನ್ನೂ ಮುಂದ ಬಾಳ ಬಾಳ ಅದಾವು.
ಹೌದಾ? ಹೌದು. ಮುಂದ ಬಾಳದೇವ
ಈಗ ಮಲ್ಕೊಂಡ್ರೆ ಹೆಂಗಂತ.
ಮಕ್ಕಳು ಬೇಡ್ರಪ್ಪ ಹೇಳ್ರಿ.
ಅದಕ್ಕೆ ತಮ್ಮ ಇವತ್ತಿನ ದಿನದಲ್ಲಿ ನಾವು ಮಾತಾಡ್ತಕ್ಕಂಥ ಮಾತಿನಲ್ಲೇ ಆಗ್ಲಿ ಮೇಲಾಗಿ ಮತ್ತ
ಹೌದು, ಸರ್ಜೋಡಿ ಕಲಾವಿದರು ಮಾತಾಡುವಂತ ಮಾತಿನಲ್ಲಾಗಲಿ
ಅನೇಕ ತಪ್ಪು ದೋಷಗಳಾಗುತ್ತಾವು. ತಪ್ಪನ್ನೋದು ಬದಿಗೊತ್ತಿ ಒಪ್ಪನ ಯಾವ ತರ ಸ್ವೀಕಾರ ಮಾಡಬೇಕಪ್ಪ ಅಂತ ಕೇಳಿದ್ರೆ, ನಿಮ್ಮ ಮನೆಯಲ್ಲಿ ಮಗು ತಪ್ಪು ಮಾಡಿದಾಗ ತಪ್ಪನ್ನೋದು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ದೈವಕ್ಕ ಒಂದು ಸಲ ಕೈ ಮುಗಿದು ಕೇಳಿಕೊಂಡ ತಮ್ಮ, ಯಾವ ಎಲ್ಲಿ ಡೊಳ್ಳಿನ ಪದಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತಹ ಯಾವ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುರು ಹಿರಿಯರು, ಜಟ ಮಠದವ್ರಿಗೂ
ಯಾವ ಪ್ರಕಾರ ಇವ ಏನ್ ಮಾಡಬೇಕು? ಹೌದು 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 ಹೌದು, ಕುಲ ಬಾಂಧವರಿಗೂ
ಹರನಾಳ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತ, ಯಾವ ಈ ಸಿರೇಕನಹಳ್ಳಿ ಗ್ರಾಮವನ್ನ ತಮ್ಮ ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ಹೆಸರು ಮಾಡಿಟ್ಟಿರ್ತಕ್ಕಂತಹ ಯಾವ ನಮ್ಮ ಸಕ್ಕುಬಾಯಿ ಅಕ್ಕನ ಮೇಳಕ್ಕೂ ಕೂಡ ಹರನಾಳ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೆಂಗ್ರಿ ಇವ? ಹೌದು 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 ಹೌದು. ಸಕ್ಕುಬಾಯಿ ಅಂದ್ರೆ ಏನ್ರಿ ನೀವು?
ಸಕ್ಕುಬಾಯಿ ಅಕ್ಕ ಅಂದಿನಿ.
ಇಲ್ಲಿ ಚಿಕ್ಕುಕಾಯಿ ಗಿಡ ಕಾಣ್ಲಾರ್ದ ನನಗೆ ಚಿಕ್ಕುಬಾಯಿ ಅಂದಂಗ ನನಗೆ ಕೇಳಿಸಲ್ಲ.
ಏಯ್, ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರ ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರೆ, ಹಾಕಿದಂಗ ಸ್ಕೆಚ್ ಹಿಡದಂಗ ಕ್ಯಾತ
ಹೌದು ಹೌದಾ ಹೌದಾ? ಹೆಂಗಾಗಿರ್ಬೇಕ್ರಿ ಇವ? ಹೌದು ಹೌದು.
ಹಾಕಿದಂಗ ಸ್ಕೆಚ, ಹಿಡದಂಗ ಕ್ಯಾಚ, ನಡೆದಂಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅನ್ನಂಗಾಗಿರ್ಬೇಕತ್ತಮ್ಮ ಇವತ್ತ.
ಹೌದು ಹೌದು ಹೌದು, ಇಂಡಿಯಾ ಪಾಕಿಸ್ತಾನ ಮ್ಯಾಚ.
ಯಾಕಪ್ಪ ಅಂತಂದ್ರ ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಹೆಂಗ ಕೂಡಿಸಿರ್ತಾರ ನೋಡು.
ಹಾ, ಹೌದು
ಇವತ್ತಿನ ದಿನದಲ್ಲಿ ಒಂದು ಅಮೋಘ ಸಿದ್ಧನ ಮ್ಯಾಲ, ಒಂದು ಮಾಳಿಂಗರಾಯನ ಮ್ಯಾಲ ತಂದು ಕೂಡಿಸ್ಯಾರಪ್ಪ ಅಂತಂದ್ರ ಇವತ್ತಿನ ದಿನದಲ್ಲಿ ಹಾಡಿಗೆ ಕ್ರಿಕೆಟ್ ಮ್ಯಾಚ್ ನಡೆದಂಗ ಆಗಿರ್ಬೇಕು.
ಹೌದು. ನೀವು ಬರೇ ಮ್ಯಾಚ ಮಾತಾಡ್ರಿ ನೀವು, ನಾವು ಒಂದು ಹೇಳ್ತೇವೆ, ಹಾಕಿದಂಗ ಸ್ಕೆಚ, ಹಿಡ್ದಂಗ ಕ್ಯಾಚ, ಬಡದಂಗ ಹೋತಮ್ಮ ಬಾಟ್ಲಿ ಬೂಚ.
ಮತ್ತ ಏನು? ಹಾ, ನೀನು ಬರೀ ಬರೀ ಇದು ಇಂಥ ಇದು ಅಂತೀನ.
ಬೂಚಿನ ಕಂಪನಿ ಬಹಳ ಅದ ನಮ್ಮಲ್ಲಿ.
ಅದಕ್ಕ ತಮ್ಮ ಇಲ್ಲಿ ಒಂದು ದೈವಕ್ಕೆ ಒಂದು ಮಾತು ಏನ ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರೆ,
ಹಾ, ಏನದಿವ ವಿನಂತಿ ಮಾತ?
ಈ ಸಿರಕಿನಲ್ಲಿ ಕಾರ್ಯಕ್ರಮ ಕೊಟ್ಟ ತಮ್ಮ ಒಂದು 8 ದಿವಸ ಬೇಡ, ಒಂದು 15 ದಿವಸ ಆಗಿರಬೇಕು.
ಹೌದು
ನಮಗ ಡಾಲಿನ ವಿಷಯ ಏನೋ ಹೇಳಿಲ್ಲ.
ಹೌದು ಹೌದು. ಹಿಂದೆ ಇಟ್ಟಾಡೋದು ಎರಡು ತಂದು, ಒಂದು ಸಣ್ಣದು ಒಂದು ದೊಡ್ಡದು.
ಈ ಊರಿಗೆ ಬರೋ ಮುಂದಾಗ ನಮಗ್ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಈ ಸದ್ಯ ಬಂದು ಸ್ಟೇಜಿನ ಮೇಲೆ ನೋಡ್ದಾಕನ ನಮಗ ಡಾಲಿನ ವಿಷಯ ಗೊತ್ತದ.
ಹೌದು.
ಅದಕ್ಕೆ ತಮ್ಮ ಯಾವ ಕಮಿಟಿಯವರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳಿದ್ರು ಅವರು.
ಏನಂತ ಹೇಳ್ಯಾರಿವ?
ಫಸ್ಟ್ ಮತ್ತ ಸೆಕೆಂಡ್
1 ನಂಬರ 2 ನಂಬರ?
ಬಹುಮಾನವನ್ನ ಇಟ್ಟೇವಿ ಅಂತ ಹೇಳಿದ್ರು.
ಹಾ, ಅದ್ರ ಮೇಲೆ ನಂಬರ್ ಹಾಕ್ಯಾರೇನು? ಇಲ್ಲ, ಏನೂ ಇಲ್ಲ.
ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರ ಡಾಲಿನ ವಿಷಯ ಅಂತಂದ್ರ ಮೊದಲೇ ಮಾತಾಡ್ಬೇಕಾಗ್ತದ್ರಿ.
ಹೌದಾ? ಮೊದಲು ಫೋನಾಗ ಹೇಳಬೇಕು ನಮಗ. ಹಾ,
ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಇಟ್ಟಾರಪ್ಪ ಅಂತೇಳಿ ನಮಗ ಕೈಲಾದಷ್ಟು ಗುರುನಾಥ ಬುದ್ಧಿ ಕೊಟ್ಟುಟ್ಟು
ಹೌದು ಹೌದು. ಭಗವಂತ ಎಷ್ಟು ದಾರಿ ತೋರಿಸ್ತಾನ ನೋಡ, ಆ ದಾರಿ ಒಳಗೆ ನಾವು ಹೋಗ್ತೇವೆ.
ಇವತ್ತ ಮಾತಾಡ್ಕೊಂತ ಹೋಗೋನು.
ಸಿದ್ಧಾಟಿಗೆ ವಿಷಯ ಹೇಳ್ಯಾರ ಅವರು.
ಅದಕ್ಕೆ ತಮ್ಮ ಇನ್ನೊಂದು ಮಾತು ಏನ್ ಹೇಳೋದಪ್ಪ ಅಂತಂದ್ರ, ಮಾತಾಡ್ಕೊಂತ ಮಾತಾಡ್ಕೊಂತ ಬಂದ
ಹೌದು. ಏನ್ರಿವ ಏನ್ ಮಾಡ್ಯಾರಿವ ಅಕ್ಕೋರು?
ಅಕ್ಕೋರಲ್ಲ ಸರ್ ಅವರು, ನಮ್ಮ ಸರ್ ಅವರು ಏನ್ ಹೇಳಿದ್ರಪ್ಪ ಅಂತಂದ್ರ,
ಹಾ, ಮಾಸ್ತರು ಏನ್ ಹೇಳ್ಯಾರಿವ?
ಹರನಾವ ಮ್ಯಾಲಪ್ಪ ಅಂತಂದ್ರ ಒಂದು ತುಂಬಿದ ಕೊಡ ಇದ್ದಂಗ,
ಹೌದು
ಈ ಸಿರಕಿನಲ್ಲಿ ಮ್ಯಾಲಪ್ಪ ಅಂತಂದ್ರ ಒಂದು ಸಣ್ಣ ಚರಗಿದ್ದಂಗ, ಕೊಡಾನ ನಾವು ಗೋಣಿ ಹಿಡಿದು ಬಗಸ್ಕೊಂತೇವು ಇವತ್ತಿನ ದಿನದಲ್ಲಿ ಅಂತಕ್ಕಂತ ಮಾತನ್ನ ಹೇಳ್ಯಾರ.
ಹೌದು. ಎಡಕ್ಕಿಡುದು ಸಿರುಕಿನಾಳಿ ಗ್ರಾಮದಾಗ ಚರಿಗೆ ತುಂಬಿಕೊಂಡೇವ ಅಂತ ಹೇಳ್ಯಾರ ಅವರು.
ಅದಕ್ಕೆ ತಮ್ಮ
ಹಾ,
ನಮ್ಮ ಸರದೋಡಿ ಕಲಾವಂತರಿಗೆ ಒಂದು ಮಾತು ಏನೇ ಹೇಳುದಪ್ಪ ಅಂತಂದ್ರ, ಮುಂದಿನ ಸಂದಿಗೆ ಏನು ಚರಿಗೆ ಬಾಗುತ್ತದೋ
ಏನ್ರಿವ ಏನು ಕೊಡ
ಕೊಡ ಬಾಗುತ್ತದೋ ಇವತ್ತಿನ ದಿನದಲ್ಲಿ.
ತಿಳಿದು ಹೋಲಿವತ್ತ.
ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರ ದೈವದವರು ತಕ್ಕಡಿ ಹಿಡ್ಕೊಂಡು
ಹಾ, ಕೈಯಾಗ ಹಿಡ್ಕೊಂಡು ಕೂತಾರ.
ತೂಕ ಮಾಡ್ಲಕ್ ಕುಂತಾರ.
ಹೌದು.
ಯಾವ ಮಕ್ಕಳು ಇವತ್ತು ಎಷ್ಟೆಷ್ಟು ಸಾಧನೆ ಕಲಿತಾವು,
ಎಷ್ಟು ಅಭ್ಯಾಸ ಮಾಡ್ಯಾವು,
ಇವತ್ತಿನ ದಿನದಲ್ಲಿ ಮಕ್ಕಳನ್ನ ಚೆಕ್ ಮಾಡ್ಲಕ್ಕೆ ಕರ್ಸ್ಯಾರ ಅವ್ರು ಇಲ್ಲಿ
ಏನ್ ಕಾಪಿ ಮಾಡ್ತಾವು, ಕಾಪಿ ಮಾಡ್ಲಾರೆ ಪಾಸ್ ಆಗ್ತಾವು
ಅಂತೇಳಿ ಕರ್ಸ್ಯಾರ.
ಹೌದು.
ಯಾಕಪ್ಪ ಅಂತಾರೆ ಇವತ್ತಿನ ದಿನದಲ್ಲಿ ಈ ಗ್ರಾಮಕ್ಕ ಯಾವ ನಮ್ಮ ಅಕ್ಕ ನಾನು ಮತ್ತ ಮಕ್ಕಳಿದ್ದಂಗ. ಹೆಂಗಪ್ಪ ಅಂತಂದ್ರ ಇವತ್ತ ನಮ್ಮ ಸರದೋಡಿ ಕಲಾವಂತರು ತಿರಕರಲ್ಲಿ ಯಾವ ಸಕ್ಕುಬಾಯಿ ಅಕ್ಕೂರು ಇದು ಗಂಡನ ಮನೆ ಆಗತ್ತದ.
ಹಾ ಹೌದು.
ಅವರ ಗಂಡನ ಮನೆ ಆದ್ರೆ ಇದು ನನಗ ತವರು ಮನೆ ಇದ್ದಂಗ.
ಹೌದು. ಅವ್ರ ತವ್ರ ಮನಿ ನಿಮಗ್ ಗೊತ್ತದನು?
ಇಲ್ಲ.
ನನಗ್ ಗೊತ್ತದ ಹೇಳ. ಹೌದು, ಹೇಳ್ರಿ.
ಅದಕ್ಕ ತಮ್ಮ ಇರ್ಲಿ.
ಹೌದಾ?
ಯಾಕಪ್ಪ ಅಂತಾರ ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕ ವಜ್ಜಾಗಲಾರ್ದೆ ಯಥಾ ಪ್ರಕಾರ ಸತ್ಯ ಸುಂದರವಾದ ನಾಲ್ಕು ಚಾಲನೆ ಹಾಡಿ.
ಹೌದು ಹೌದು. ಇನ್ನೊಂದು ಮಾತು ನಾ ಕೇಳ್ಕೊತೀನಿ ಕಮಿಟಿ ಅವರಿಗೆ.
ಏನಂತ?
ಈಚೆ ಕಡೆ ನೀವು ಮಾತಾಡೋರು, ನೀವು ಹಾಡೋರಿ.
ಹಾ,
ಅಚ್ಚಿ ಕಡೆ ಅವರು ಮಾತಾಡ್ಬೇಕು, ಅವರೇ ಹಾಡ್ಬೇಕು.
ಅದು ನಿನಗ ರೂಲ್ಸ್ ಇರಬೇಕು. ನನಗ ಸರ್ ಮಾತಾಡಿದ್ರು ನಡೀತದ, ಅಕ್ಕೋರು ಮಾತಾಡಿದ್ರು ನಡೀತದ.
ಹಾ
ಯಾಕಪ್ಪ ಅಂತಂದ್ರ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ,
ಹೌದು. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳ ಇಲ್ಲ,
ಬಲ್ಲವರಿದ್ರು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ ತಮ್ಮ.
ಹೌದು ಹೌದು.
ಯಾಕಪ್ಪ ಅಂತಾರ ನಮ್ಮ ಅಕ್ಕೋರು ಮಾತಾಡ್ತಾರೆ. ಹೆಂಗಪ್ಪ ಅಂತಂದ್ರ
ಹೆಂಗಿಲ್ಲ?
ಇದೇ ಗ್ರಾಮಕ್ಕ ಫಸ್ಟ್ ಕೂಡಿಲ್ಲ ಅವ್ರು ನಮಗ.
ಹೌದು ಹೌದು.
ಇವಾಗ ಕೆಲವೊಂದು ಗ್ರಾಮದೊಳಗ ನಮ್ಮ ಅಕ್ಕೋರ ಸಂಗಟ ನಾವು ಹಾಡಿದ್ದಾಗ್ಯದ.
ಹೌದು.
ಅವರು ಮಾತಾಡಿದಾರ ತಮ್ಮ. ಮುಂದಿನ ಸಂದಿಗೆ ಸರ್ ಅವರೇ ಮಾತಾಡ್ಲಿ, ಇಲ್ಲಪ್ಪ ಅಂತಂದ್ರ ಅಕ್ಕವ್ರೇ ಮಾತಾಡ್ಲಿ, ಯಾರು ಮಾತಾಡಿದ್ರು ನಮಗೇನ ಅಭ್ಯಂತರ ಇಲ್ಲ ತಮ್ಮ.
ಬೇಕಾದವ್ರು ಮಾತಾಡಿ. ಹೌದು
ಅದಕ್ಕೆ ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ವಜಾಗಲಾರ್ದೆ.
ಹೌದು.